ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಗಣ್ಯ ಮಹಾಶಯರೇ, ಒಂದು ಯಾವುದೇ ಒಂದು ಚಟುವಟಿಕೆಗಳು, ಶಾಲಾ ಚಟುವಟಿಕೆಗಳಾಗ್ಬೋದು, ಸಮಾಜಮುಖಿ ಒಂದು ಚಟುವಟಿಕೆಗಳಾಗ್ಬೋದು, ಅಂತಹ ಒಂದು ಚಟುವಟಿಕೆ.
ಇವತ್ತು ನಮಗಂತೂ ಒಂದು ಖುಷಿಯಾಗಿದೆ. ಏನಂತಂದರೆ, ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ಅವರು, ಒಂದು ಸರ್ಕಾರಿ ಶಾಲೆ ಉಳಿಸ್ಬೇಕಂತ ಅಂದರೆ ಅದರಲ್ಲಿ ಪಾತ್ರ ಯಾರ್ದಿರಪ್ಪ ಅಂತಂದರೆ ಊರಿನ ಗ್ರಾಮಸ್ಥರದೇ ಆಗಿರುತ್ತೆ. ಈಗ ನೀವೆಲ್ಲ ಮಕ್ಕಳನ್ನು ಸೇರಿಸಿಲ್ಲ ಅಂತಂದರೆ ಸರ್ಕಾರಿ ಶಾಲೆ ಮುಚ್ಚಬೇಕು ತಾನೆ. ಸೊ ಹಾಗಾಗಿ ಇವತ್ತೆಲ್ಲ ನೀವು ಇಲ್ಲಿ ಕೂತ್ಕೊಂಡಿದ್ದೀರ ಅಂತಂದರೆ ನಿಮ್ಮ ಮಕ್ಕಳೆಲ್ಲ ಇಲ್ಲಿ ಓದ್ತಿದ್ದಾರೆ ಅಂತ ಅರ್ಥ. ನಿಮ್ಮ ಮಕ್ಕಳೆಲ್ಲ ಇಲ್ಲಿ ಓದ್ತಿದ್ದಾರೆ ಅಂತಂದರೆ ಈ ಊರಲ್ಲಿ ಶಾಲೆ ಉಳಿದಿದೆ ಅಂತ ಅರ್ಥ, ಹೌದಲ್ವಾ? ಸೊ ಹಾಗಾಗಿ ಈಗ ನಾವು ಮಕ್ಕಳಿಷ್ಟು ಸೇರಿದ್ದಾರೆ, ಸಾರಿಗೆ ನಾವು thanks ಹೇಳೋದಲ್ಲ, ಮಕ್ಕಳಿಷ್ಟು ಸೇರಿದಾರಲ್ಲ, ಮಕ್ಕಳನ್ನು ಇಷ್ಟು ಸೇರಿಸಿದ್ರಲ್ಲ, ಅದಕ್ಕೋಸ್ಕರ ನಿಮಗೆಲ್ಲರಿಗೂ ನಾವು thanks ಹೇಳಬೇಕಾಗುತ್ತೆ. ನಿಮ್ಮ ಶಾಲೆಯನ್ನು ನೀವು ಉಳಿಸ್ಕೊಂಡಿದ್ದೀರ. ಸೊ ಒಂದು ಊರಲ್ಲಿ ಏನಾದರೂ ಗುರ್ತಿಸ್ಬೇಕಂತಂದರೆ ಆ ಊರಿನಲ್ಲಿರುವಂಥ ಶಾಲೆ, ಆ ಊರಿನಲ್ಲಿರುವಂಥ ಒಂದು ದೇವಸ್ಥಾನ, ಈ ಎರಡರಿಂದ ಆ ಊರಿಗೆ ಹೆಸರು ಬರುತ್ತೆ. ಸೊ ಹಾಗಾಗಿ ಈ ಒಂದು ಒಳಗೇರನಹಳ್ಳಿ ಶಾಲೆಯಲ್ಲಿ ಇವತ್ತೇನು ನಮ್ಮ ಒಂದು Pragathi Charitable trust ವತಿಯಿಂದ ಒಂದು ಬುಕ್ಸ್ ಕೊಡೋದಾಗಿರ್ಬೋದು, ಮತ್ತು ಮಕ್ಕಳು ಕೂತ್ಕೊಳ್ಳೋದಕ್ಕೆ ನಲಿಕಲಿ ಚೇರ್ಸನ್ನು ಕೊಡೋದಾಗಿರ್ಬೋದು, ಇವೆಲ್ಲ ಒಂದು ಕೊಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಒಂದು ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ ಇದೇ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ನಮ್ಮ ಪ್ರಭಾಕರ್ ಸರ್ ಅವರು. ಇವರು ಒಂದು ನೈಸರ್ಗಿಕ ಕೃಷಿಯ ಒಂದು ರಿಸೋರ್ಸ್ ಪರ್ಸನ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಪ್ರಕೃತಿ ಸಂಸ್ಥೆಯ ನಮ್ಮ Reddy sir, Narayanappa Reddy RV sir ಅವರು, ಮತ್ತು ನಮ್ಮ ಹನುಮಪ್ಪ ಸರ್ ಅವರು, ಮತ್ತು ಗ್ರಾಮಸ್ಥರು, ಮತ್ತು ಗ್ರಾಮ ಪಂಚಾಯತಿ ಏನೋ ಅಧ್ಯಕ್ಷರು, SDMC ಅಧ್ಯಕ್ಷರು, ಮತ್ತು ಹಾಗೂ ಎಲ್ಲ ಗ್ರಾಮದ ಎಸ್ಪೆಷಲಿ ಎಲ್ಲ ಮಹಿಳೆಯರೆಲ್ಲ ಸೇರಿದಿರಿ. ಅವರೆಲ್ಲರಿಗೂ ಕೂಡ ಇಲ್ಲಿ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವು ಪ್ರತಿ ಸರಿ ಯಾವುದೇ ಶಾಲೆಗೆ ಹೋದರೂ ಕೂಡ ನಾನು ಹೇಳೋದನ್ನಿದೆ, ಆ ಶಾಲೆಯಲ್ಲಿ ಆ ಊರಿನ ಸರ್ಕಾರಿ ಶಾಲೆ ಉಳಿಬೇಕಂತಂದರೆ ಒಂದೇನಪ್ಪ ಅಂತಂದರೆ ಆ ಸರ್ಕಾರಿ ಶಾಲೆ ನೋಡಲಿಕ್ಕೆ ಚೆನ್ನಾಗಿರಬೇಕು. ಈಗ ಪ್ರೈವೇಟ್ ಶಾಲೆಗೆ ಯಾಕೆ ಹೋಗ್ತಾರೆ ಮಕ್ಕಳೆಲ್ಲ? ತುಂಬ ಚೆನ್ನಾಗಿ ಕಟ್ಟಿರ್ತಾರೆ, ಮನೆ ಹತ್ರನೇ ವ್ಯಾನ್ ಬರುತ್ತೆ, ಕಲರ್ಫುಲ್ ಆಗಿರುತ್ತೆ, ಅಲ್ಲಿ ಎಷ್ಟು ಬೇಜಾನು ಸುಮಾರು ಜನ ಟೀಚರ್ಸ್ ಇರ್ತಾರೆ. ಸೊ ಒಳ್ಳೆ ಯೂನಿಫಾರ್ಮ್ ಕೊಡ್ತಾರೆ, ಒಳ್ಳೆ ಶೂ ಕೊಡ್ತಾರೆ, ಮಕ್ಕಳಿಗೆ ಪ್ರೆಷರ್ ಆದರೂ ಕೂಡ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಹೋಮ್ವರ್ಕ್ ಕೊಡ್ತಾರೆ. ಸೊ ಇದೆಲ್ಲ ನೋಡಿ ಏನಾಗ್ತದೆ ಅಂತಂದರೆ ಪೇರೆಂಟ್ಸ್ ಏನಾಗುತ್ತಂತಂದರೆ, ಏ ಸ್ಕೂಲ್ ಅಂದರೆ ಹಂಗಿರಬೇಕು ಹಿಂಗಿರಬೇಕು ನೋಡಿ, ನಿಜವಾಗ್ಲೂ ಹಂಗೆ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ವ್ಯಾಮೋಹ ಬೆಳೆಸ್ಕೊಂಡು ನಿಮ್ಮ ಮಕ್ಕಳನ್ನು ಕಳಿಸ್ತೀವಿ. ಅದೇ ವಾತಾವರಣವನ್ನು ನಾವು ಸರ್ಕಾರಿ ಶಾಲೆಯಲ್ಲಿ ಕ್ರಿಯೇಟ್ ಮಾಡಿದಾಗ ಒಳ್ಳೆ ಯೂನಿಫಾರ್ಮು, ಕೂತ್ಕೊಳ್ಳೋದಕ್ಕೆ ಒಳ್ಳೆ ಶಾಲೆ, ಸೋರ್ದಿರುವಂಥ ಶಾಲೆ, ಮತ್ತು ಕಾಂಪೌಂಡ್ ವ್ಯವಸ್ಥೆ, ಆಟ ಆಡ್ಕೊಳ್ಳೋದಕ್ಕೆ ಬೇಕಾಗಿರೋಂಥ ವ್ಯವಸ್ಥೆಗಳು, ಮತ್ತು ಕಂಪ್ಯೂಟರು, ಮತ್ತು ಪ್ರತಿಯೊಂದು ಲ್ಯಾಬು, ಇದೆಲ್ಲ ಕೂಡ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಈ ಥರ ಎಲ್ಲ ಒಂದು ಸಂಪನ್ಮೂಲಗಳನ್ನು ನಾವು ಒದಗಿಸ್ಕೊಟ್ಟಾಗ ಆ ಶಾಲೆಯನ್ನು ಉಳಿಸ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಅವೇನೂ ಇಲ್ಲ ಅಂತಂದರೆ ಆ ಶಾಲೆಯನ್ನು ಈಸಿಯಾಗಿ ನಾವು ಕಳ್ಕೊತೀವಿ. ಸೊ ಇದೆಲ್ಲ ನಿಮಗೆಲ್ಲ ಇದು ಅರಿವಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಆದ್ದರಿಂದ ಇವತ್ತು ನಾವೇನು ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು ಅಂತ ನಾವು ಪ್ರಯತ್ನ ಪಣ ತೊಟ್ಟಿದ್ವಿ. ಈಗಾಗಲೇ ನಮ್ಮ 155 ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಮಾಡಿಸಿದ್ವಿ, ಕಾಂಕ್ರೀಟ್ ಹಾಕ್ಸಿದ್ವಿ, ಟೈಲ್ಸ್ ಹಾಕ್ಸಿದ್ವಿ, ಕಾಂಪೌಂಡ್ಗಳು ಕಟ್ಸಿದ್ವಿ, ಆಮೇಲೆ ಶೀಟ್ ಹಾಕ್ಸ್ಕೊಟ್ಟಿದ್ದೀವಿ, ಯೂನಿಫಾರ್ಮ್ಸ್ ಕೊಟ್ಟಿದ್ದೀವಿ. ಎಲ್ಲ ರೀತಿಯಲ್ಲೂ ಕೂಡ ಏನೆಲ್ಲ ಕೊಟ್ಟರೆ ಸರ್ಕಾರಿ ಶಾಲೆ ಉಳಿಯುತ್ತೆ ಅದನ್ನೆಲ್ಲ ಕೂಡ ನಾವು ಇವತ್ತು ಕೊಟ್ಟು ಅದನ್ನು ಉಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವೆಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಆ ಶಾಲೆಗಳ ಉಳಿಬೇಕಂತಂದರೆ ಆ ಗ್ರಾಮಸ್ಥರೇ ನಿರ್ಧಾರ ಮಾಡಬೇಕಾಗುತ್ತೆ, ಮಕ್ಕಳನ್ನಲ್ಲಿ ಸೇರಿಸಬೇಕಾಗುತ್ತೆ. ಆಗ ಮಾತ್ರ ಸರ್ಕಾರಿ ಶಾಲೆಗಳು ಉಳಿತವೆ. ಸೊ ಹಾಗಾಗಿ ಸರ್ಕಾರಿ ಶಾಲೆಗಳು ಉಳಿಸಿದ್ರೆ ಏನಾಗುತ್ತಂತಂದರೆ ಸಮಾಜದಲ್ಲಿರುವಂಥ ಪ್ರತಿಯೊಬ್ಬ ಬಡವನ ಮಗುಗೂ ಕೂಡ ಶಿಕ್ಷಣ ಸಿಗುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಖಾಸಗಿ ಶಾಲೆಗಳಂತಂದರೆ ಫೀಸ್ಗಳು ಕೊಟ್ಟು ಡೊನೇಷನ್ಗಳು ಕೊಟ್ಬಿಟ್ಟು ಬಡವರ ಮಕ್ಕಳು ಶಾಲೆಗಳಲ್ಲಿ ಓದಲಿಕ್ಕೆ ಆಗೋದಿಲ್ಲ. ಸರ್ಕಾರಿ ಶಾಲೆ ಉಳಿಬೇಕಂತಂದರೆ ಉಳಿಸಿದ್ರೆ ಎಲ್ಲ ಪ್ರತಿಯೊಂದು ಒಂದು ಬಡ ಒಂದು ಕುಟುಂಬದ ಮಗುವು ಕೂಡ ಉನ್ನತವಾದಂಥ ಶಿಕ್ಷಣ ದೊರಕುವ ನಿಟ್ಟಿನಲ್ಲಿ ಇವುಗಳು ಕೆಲಸ ಮಾಡ್ತವೆ. ಪಾಯ ಒಂದು ಕಾಂಕ್ರೀಟ್ ಒಂದು ಏನು ಅಡಿಪಾಯ ಅಂತೂ ಸಿಗ್ತದೆ. ಪ್ರಾಥಮಿಕ ಶಿಕ್ಷಣ ಕೊಟ್ಟಾಗ ಪ್ರಾಥಮಿಕ ಶಿಕ್ಷಣ ಒಳ್ಳೆ ಕ್ವಾಲಿಟಿ ಆದಂಥ ಒಂದು ಪ್ರಾಥಮಿಕ ಶಿಕ್ಷಣ ಸಿಕ್ಕಿದ್ರೆ SSLC ಮಾಡೋದು ಈಸಿ ಆಗುತ್ತೆ, IAS IPS ಮಾಡೋದು ಈಸಿ ಆಗುತ್ತೆ, ಇಂಜಿನಿಯರಿಂಗ್ ಮಾಡೋದು ಈಸಿ ಆಗುತ್ತೆ. ನೀವು ಆಲೋಚನೆ ಮಾಡಿ, ಸುಮಾರು ಮಕ್ಕಳು ಯಾರೆಲ್ಲ ಇವತ್ತು IAS IPS engineering police ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಹೋಗಿರ್ತಾರೋ ಅವರೆಲ್ಲ ಕೂಡ ಪ್ರಾಥಮಿಕ ಶಿಕ್ಷಣದಲ್ಲಿ ಒಳ್ಳೆ ಬೇಸ್ಮೆಂಟ್ ಸಿಕ್ಕಿರುತ್ತೆ, ಮತ್ತು ಅವರೆಲ್ಲ ಕೂಡ ಸರ್ಕಾರಿ ಶಾಲೆಯಿಂದನೇ ಹೋಗಿರೋರಾಗಿರ್ತಾರೆ. ಸೊ ಹಾಗಾಗಿ ಕೊಡುಗೆ ಸರ್ಕಾರಿ ಶಾಲೆಗಳದ್ದು ಜಾಸ್ತಿ ಇದೆ. ಇವತ್ತು ನೀವು ಇಷ್ಟೆಲ್ಲ ಗ್ರಾಮಸ್ಥರೆಲ್ಲ ಕೂಡ ಇಷ್ಟೊತ್ತು ನಾವು ತಡ ಆದರೂ ಕೂಡ ಇಷ್ಟೊತ್ತು ವೆಯ್ಟ್ ಮಾಡಿ ನೀವೆಲ್ಲ ಕಾದಿದ್ದೀರಿ ಅಂತಂದರೆ, ಸೊ ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಒಂದು ಏನು ಒಳ್ಳೆ ಉದ್ಯೋಗವನ್ನು ಪಡ್ಕೋಬೇಕು, ಒಳ್ಳೆ ಜಾಬ್ಗೆ ಹೋಗ್ಬೇಕು ಅನ್ನೋದು ಮಕ್ಕಳು ಕನಸು ಕಾಣ್ತಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಬಟ್ ನೀವು ಕನಸು ಕಾಣ್ತಿದ್ದೀರ ಅಂತ ನಮ್ಗೆ ಅನಿಸ್ತಿದೆ. ಸೊ ಹಾಗಾಗಿ ನಿಮ್ಮ ಕನಸು ನೆರವೇರ್ಬೇಕಂತಂದರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ. ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಕ್ವಾಲಿಟಿ ಶಿಕ್ಷಣ ಇರ್ತದೆ. ಇವಾಗ ಶಿಕ್ಷಕರೆಲ್ಲ ಇಲ್ಲೆಲ್ಲ ಯಾರೆಲ್ಲ ಇದ್ದಾರೆ, ಅವ್ರು ಸುಮ್ಮನೆ ಬಂದ್ಬಿಟ್ಟಿಲ್ಲ. ಸರ್ಕಾರ ಅವ್ರಿಗೆ ಏನೋ ಒಂದು ಕಠಿಣವಾದಂಥ ಒಂದು ಎಕ್ಸಾಮನ್ನು ಮಾಡುತ್ತೆ. ಆ ಕಠಿಣವಾದಂಥ ಒಂದು ಎಕ್ಸಾಮನ್ನು ಅವರು ಬರೆದು ಪಾಸಾಗಿ ಟೀಚರ್ ಆಗಿರ್ತಾರೆ. ಸೊ ಹಾಗಾಗಿ ಅವರಲ್ಲಿ ಒಳ್ಳೆಯ ಒಂದು ಕ್ವಾಲಿಟಿ ಸ್ಕಿಲ್ಲು ಅವರಲ್ಲಿರುತ್ತೆ. ನಿಮ್ಮ ಮಕ್ಕಳಿಗೆ ಯಾವ ರೀತಿ ತಿದ್ದಬೇಕು, ಯಾವ ರೀತಿ ಶಿಕ್ಷಣ ಕೊಡಬೇಕು, ಯಾವ ರೀತಿ ಫೌಂಡೇಶನ್ ಹಾಕಬೇಕು, ಮಕ್ಕಳ ಒಂದು ಸೈಕಾಲಜಿನ ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಅವರಿಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನೆಲ್ಲ ಕೂಡ ಅವರು ಅರ್ಥಕೊಂಡಿರ್ತಾರೆ. ಅವರು ಅರ್ಥಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಾರೆ. ನೋಡಿ, ಇವಾಗ ಮಕ್ಕಳೆಲ್ಲ ತುಂಬ ಏನು ಸ್ಟ್ರೆಂತ್ ಕೂಡ ಇನ್ಕ್ರೀಸ್ ಆಗಿದೆ. ನಮ್ಮ ಕೈಲಾದಷ್ಟು ಲಾಸ್ಟ್ ಟೈಮ್ ನಾವು ಯೂನಿಫಾರ್ಮ್ಸ್ ಎಲ್ಲ ಕೊಟ್ಟಿದ್ದೀವಿ. ನೋಡೋದಕ್ಕೆ ಎಷ್ಟು ನೀಟಾಗಿ ಕಾಣ್ತಾ ಇದ್ದಾರೆ ಮಕ್ಕಳೆಲ್ಲ, ನಿಜವಾಗ್ಲೂ ಖುಷಿಯಾಗುತ್ತೆ. ಇನ್ನೂ ಹಲವಾರು ರೀತಿಯಲ್ಲೂ ಕೂಡ ನಿಮ್ಮ ಶಾಲೆಗೆ ನಾವು ಕೈ ಜೋಡಿಸ್ತೀವಿ. ಈಗ ಗ್ರಾಮಸ್ಥರೆಲ್ಲ ಹೆಂಗೆ ಕೈ ಜೋಡಿಸಿದ್ರೆ ನಾವು ಕೂಡ ಕೈ ಜೋಡಿಸ್ತೀವಿ. ಎಲ್ಲಿ ಗ್ರಾಮಸ್ಥರ ಒಂದು ಒಗ್ಗಟ್ಟು ಜಾಸ್ತಿ ಇರುತ್ತೆ, ಈಗಾಗಲೇ ಹೇಳ್ತಿದ್ರು, ಅಂಥ ಕಡೆ ನಮಗೂ ಕೂಡ ಏನಾದರೂ ಒಂದು ಸಹಾಯ ಸಪೋರ್ಟ್ ಮಾಡಲಿಕ್ಕೆ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ಇದೆಲ್ಲ ಕೂಡ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಶಾಲೆಗೆ ಇನ್ನೂ ಏನು ಪೇಂಟ್ ಅಂತ ಆ ಪೇಂಟ್ ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ಒಂದು ಒಳ್ಳೆ ಲುಕ್ ಕೊಡೋಣ ಈ ಶಾಲೆಗೆ. ಇಷ್ಟೊಂದು ಸ್ಟ್ರೆಂತ್ ಇದೆ, ಉಳಿಸ್ಕೋಬೇಕಾಗಿದೆ. ಸೊ ಹಾಗಾಗಿ ಇವತ್ತೇನು ನಮ್ಮ ಕಡೆಯಿಂದ ಈ ಒಂದು ಬುಕ್ಸನ್ನು ಕೊಡುವಂಥದ್ದಾಗಿರ್ಬೋದು, ಚೇರ್ಸ್ ಕೊಡೋದಾಗಿರ್ಬೋದು, ನಿಮ್ಮ ಶಾಲೆಗೆ ನಮ್ಮ ಸಂಸ್ಥೆಗೆ ಸೇವೆ ಮಾಡಿಕೊಳ್ಳಿಕ್ಕೆ, ನಿಮ್ಮ ಶಾಲೆಯಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ನೀವು ಮಾಡಿಕೊಟ್ಟಿದ್ದೀರಿ, ಗ್ರಾಮಸ್ಥರೆಲ್ಲ ಮಾಡಿಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಾನು ಮೊದಲಿಗೆ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನು ತಲುಪಿಸ್ತೀನಿ. ಸೊ ಅದೇ ರೀತಿಯಾಗಿ ಶಾಲೆಯವರಿಗೆ ಧನ್ಯವಾದಗಳನ್ನು ತಲುಪಿಸ್ತಾ, ಈ ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಕೂಡ ಈ ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಲುಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.